Audio Jungle.
ಮತ್ತೆ ನಮ್ಮ ಗೋಪಿನಾಥ್ ಅದ್ಭುತವಾಗಿ ನುಡಿಸಿದ್ರು. ಇದನ್ನೆಲ್ಲ ಕೇಳ್ತೀವಿ. ಈಗ ನಮ್ಮಲ್ಲಿ ಏನಾಗಿದೆ ಅಂದ್ರೆ, ಶತಶತಮಾನಗಳಿಂದ ನಾವು ಆ ಕಡೆ ಮೇಲೂ ಇಲ್ಲ, ಈ ಕಡೆ ಕೆಳಗಡೆ ಇಲ್ಲ. ಅಂದ್ರೆ ಮಧ್ಯಮ ವರ್ಗದವರಾಗಿ ಎಲ್ಲ ರಾಜಕೀಯವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಪ್ರತಿಯೊಂದರಲ್ಲೂ ವಂಚಿತರಾಗಿರ್ತಕ್ಕಂಥ ಯಾವುದಾದ್ರೂ ಜಾತಿ ಜನಾಂಗ ಇದೆ ಅಂದ್ರೆ ಅದು ಕ್ಷೌರಿಕ ಜನಾಂಗ ಅನ್ನೋದು ನಮಗೆಲ್ಲ ಗೊತ್ತಿರುವಂಥದ್ದು. ಯಾಕೆ ನಮ್ಮಲ್ಲಿ ಹೊರಗಡೆ ಪ್ರಪಂಚಕ್ಕೆ ಬರ್ತಾ ಇಲ್ಲ? ಬರಬೇಕು. ನಮ್ಮ ಆಂಜನಪ್ಪನವರು ಹೇಳಿದಾಗೆ ಹೊರಗಡೆ ನಾವು ಈ ಮುಖ್ಯ ವಾಹಿನಿಯಲ್ಲಿ ಈ ಸಮುದಾಯದಲ್ಲಿ ಗುರುತಿಸ್ಕೋಬೇಕು, ಇದು ಮಾಡಬೇಕು. ಆದರೂ ಇತ್ತೀಚಿನ ದಿನಗಳಲ್ಲಿ ಬಹಳಷ್ಟು ಜನಕ್ಕೆ ಒಂದು ಏನು ವಿದ್ಯಾವಂತರಾಗಿದ್ದಾರೆ, ಬಹಳಷ್ಟು ಜನ ಮುಂದೆ ಬರ್ತಾ ಇದ್ದಾರೆ. ಅದೇ ರೀತಿ ಕಲೆಯಲ್ಲೂ ಸಹಿತ ಬಹಳಷ್ಟು ಜನ ಮುಂದೆ ಬರ್ತಾ ಇದ್ದಾರೆ. ಆದರೂ ಸಹಿತ ಇನ್ನೂ ಹೆಚ್ಚು ಹೆಚ್ಚು ಬರಬೇಕು. ಮತ್ತೆ ನಮ್ಮಲ್ಲಿ ಸಮಾಧಾನ ಒಂದು ಸ್ವಲ್ಪ ಕಡಿಮೆ. ಈಗ ಬೇರೆ ಬೇರೆ ಸಮುದಾಯದಲ್ಲಿ ಅಂದ್ರೆ ಬಹಳ ಶಿಸ್ತಾಗಿ ಕಾರ್ಯಕ್ರಮ ಮುಗಿಯೋ ತನಕ ಎಲ್ಲೂ ಹೋಗಲ್ಲ. ಬಹಳಷ್ಟು ಜನ ಕಲಾವಿದರು ನಾವು ಎಲ್ಲಿ ಹೋಗ್ಬೇಕು, ಪಾಪ ಅವರು ಬೇರೆ ಬೇರೆ ಕಾರ್ಯಕ್ರಮ ಇರುತ್ತೆ, ಅದು ತಪ್ಪು ಅಂತ ಹೇಳಲ್ಲ, ಬಟ್ ಇರಬೇಕು. ನಮ್ಮ ಸಮುದಾಯದ ಕಾರ್ಯಕ್ರಮ ಅಂದಾಗ ಎಲ್ಲ ಭಾಗವಹಿಸಿದ್ರ, ನೀವೆಲ್ಲರೂ ಬಂದಿರೋದು. ಇವತ್ತು ದಿನ ಬೆಳಗ್ಗೆಯಿಂದ ಮಳೆ ಬರ್ತಾ ಇತ್ತು, ಅದೆಷ್ಟು ಜನ ಬರ್ತಾರೋ ಇಲ್ಲ ಅಂತ ನಮಗೆಲ್ಲ ಭಯ ಆಗಿತ್ತು. ನೀವೆಲ್ಲ ಆ ಮಳೆಯಲ್ಲಿ ಮತ್ತೆ ಈ ಟ್ರಾಫಿಕ್ ಅಲ್ಲಿ ಕೆಲಸ ಕಾರ್ಯಗಳನ್ನು ಬಿಟ್ಟು ನೀವು ನಮ್ಮ ಕಾರ್ಯಕ್ರಮ ಅಂತ ನೀವೇನ್ ಬಂದಿದ್ದೀರಾ, ನೀವು ಒಬ್ಬೊಬ್ಬರು ಒಂದೊಂದು ಸಾವಿರ ಜನಕ್ಕೆ ಸಮ ಅಂತಕ್ಕಂಥ ಮಾತನ್ನ ನಾನು ಹೇಳ್ತೀನಿ. ಯಾಕೆಂದ್ರೆ ಮನುಷ್ಯ ತನ್ನನ್ನ ತಾನು ಯಾರು ಗೌರವಿಸ್ಕೊತಾರೋ, ತನ್ನನ್ನ ತಾನು ಯಾರು ಪ್ರೀತಿಸ್ತಾರೋ, ತನ್ನ ಬಗ್ಗೆ ತನಗೆ ಯಾರು ಆತ್ಮವಿಶ್ವಾಸ ಇರುತ್ತೋ ಅವ್ರು ಬಹಳ ದೊಡ್ಡ ವ್ಯಕ್ತಿ, ಶ್ರೇಷ್ಠ ವ್ಯಕ್ತಿ ಆಗ್ತಾನೆ. ಅವನನ್ನೇ ಅವನು ಪ್ರೀತಿಸ್ಲಿಲ್ಲ ಅಂದ್ರೆ, ಅವನ ಬಗ್ಗೆ ಅವನಿಗೆ ಗೌರವ ಇಲ್ಲ ಅಂದ್ರೆ ಇನ್ನು ಬೇರೆ ಯಾರು ಗೌರವಿಸಕ್ಕಾಗುತ್ತೆ? ಹಾಗಾಗಿ ಇದು ಆತ್ಮ ಪರಮಾತ್ಮ ಪ್ರತಿಯೊಬ್ಬನಲ್ಲೂ ಭಗವಂತ ಏನ್ ಗುಂಡಿಗೆ ಟಕ ಟಕ ಅಂತ ಹೊಡ್ಕೊಳ್ತದಲ್ಲ, ಆ ಹೃದಯ ದೇವರು, ಪ್ರತಿಯೊಂದರಲ್ಲೂ ದೇವರು ಇರ್ತಾರೆ. ಇಲ್ಲಿ ಯಾರು ಕೀಳಲ್ಲ, ಯಾರು ಮೇಲಲ್ಲ. ಅವಕಾಶ ಸಿಕ್ಕಿದಾಗ ಕೆಲವರು ಮಹಾನ್ ವಿದ್ವಾಂಸರಾಗ್ತಾರೆ, ಕಲಾವಿದರಾಗ್ತಾರೆ, ಅಥವಾ IAS, AS ಅಥವಾ KS ಏನೆಲ್ಲ ಆಗ್ತಾರೆ. ಮತ್ತೆ ನಮ್ಮ ಕ್ಷೌರಿಕ ವೃತ್ತಿಯಲ್ಲೇ ನಮ್ಮ ಮಹೇಂದ್ರ ಕುಮಾರ್ ಇರ್ಬೋದು, ನಾಗೇಂದ್ರ ಇರ್ಬೋದು, ಸಾರಿ ನಾಗೇಶ್ ಇರ್ಬೋದು, ಮಹೇಂದ್ರ ಕುಮಾರ್, ಇಲ್ಲಿ ಹೀಗೆ ಎಲ್ಲರೂ ಆ ನಮ್ಮದೇ ಆದ ವೃತ್ತಿಯಲ್ಲಿ ಒಳ್ಳೆ ಹೆಸರು ಮಾಡ್ತಕ್ಕಂತಾರೆ, ಜೊತೆಗೆ ದುಡ್ಡು ಮಾಡ್ತಾ ಇದ್ದಾರೆ. ಒಳ್ಳೆಯದು, ಸಂತೋಷ. ಯಾಕಂದ್ರೆ ನಮ್ಮವ್ರಿಗೆ ದುಡ್ಡು ಬರಬೇಕು. ನಮ್ಮವ್ರಿಗೆ ದುಡ್ಡಿದರೆ ಜಗತ್ತು, ದುಡ್ಡಿಲ್ಲ ಅಂದ್ರೆ ಬಹಳ ಕಷ್ಟ. ದುಡ್ಡು ಬೇಕು. ಸತ್ಯವಾಗ್ಲೂ ಹೇಳ್ತೀನಿ, ಇವತ್ತಿನ ಒಂದು ಲೈಫ್ ಸ್ಟೈಲ್ಗೆ ನೀವು ಬೇರೆಯವ್ರಿಗೇನು ಕೊಡ್ಬೇಡಿ, ಅಟ್ಲೀಸ್ಟ್ ನಿಮ್ಮ ಹತ್ರ ದುಡ್ಡಿದೆ ಅಂದ್ರೆ ಒಂದು ಸ್ವಲ್ಪ ಏನೋ ಗೌರವ ಕೊಡ್ತಾರೆ. ಹಾಗಾಗಿ ನಾವು ದುಡ್ಡು ಸಂಪಾದನೆ ಮಾಡೋ ಪ್ರಯತ್ನಗಳು ನಾವು ಸಮುದಾಯದವರು ಮಾಡಬೇಕು. ಅದೇನೇ ಮಾಡಲಿ, ಡೀಪ್ ಆಗಿ ನಿಯತ್ತಾಗಿ ಮಾಡಿದ್ರೆ ಯಾವ ಕೆಲಸವನ್ನು ಹೆಚ್ಚಲ್ಲ. ಇವತ್ತು ನಾವು ಚಂದ್ರಲೋಕಕ್ಕೆ ಹೋಗ್ತೀವಿ, ಸೂರ್ಯಮಂಡಲಕ್ಕೆ ಹೋಗಿದ್ದೀವಿ ನಾವು, ಆಯ್ತಾ? ಅದೇ ರೀತಿ ನಮ್ಮದೇ ಆದ ಒಂದು ಇತಿಹಾಸ ಇದೆ. ಈಗ ಬೇರೆ ಬೇರೆ ಮೇಲ್ಜಾತಿ ಜನಾಂಗದವ್ರಿಗೆಲ್ಲರಿಗೂ ಇತಿಹಾಸಗಳು ಹೇಳ್ಕೊತಾರಲ್ಲ, ನಮ್ಮ ಇವರು ಇತಿಹಾಸಕಾರ ಹಂಗೆ ಹಿಂಗೆ ಅಂತ. ನಮ್ಮಲ್ಲಿ ಇರ್ಲಿಲ್ವಾ? ನಮ್ಮಲ್ಲೂ ಇತಿಹಾಸಕಾರರು ಇದ್ರು, ಏನು ಸ್ವತಂತ್ರ ಹೋರಾಟಗಾರರು ಇದ್ರು. ಅವ್ರು ಯಾರು ಲೆಕ್ಕಕ್ಕಿಟ್ಟಿಲ್ಲ ಈ ಸಮಾಜ. ಯಾಕೆಂದ್ರೆ ನಮ್ಮಲ್ಲಿ ಹೊರಗಡೆ ಬರೋದಕ್ಕೆ ಈ ವ್ಯವಸ್ಥೆ, ಈ ಸಮಾಜ ಬಿಡ್ಲಿಲ್ಲ. ಈ ಕೆಟ್ಟ ಪದದಿಂದ ನಮ್ಮನ್ನ ಎಲ್ಲಿ ಹೇಳ್ತಾರೋ ಅಥವಾ ಎಲ್ಲಿ ನಮ್ಮನ್ನು ಅವಮಾನ ಮಾಡ್ತಾರೋ ಅಂತಕ್ಕಂಥ ವಿಚಾರ ಮಾಡಿ ಇವರಿಗೆ ಪ್ರತಿಯೊಂದು ಜಾತಿ ಧರ್ಮದವರಿಗೆ ನಾವು ಅತ್ಯವಶ್ಯಕತೆ ಬೇಕಾದಂಥವ್ರು. ನಾವು ಮನುಷ್ಯ ಹುಟ್ಟಿನಿಂದ ಸಾಯೋ ತನಕ ಪ್ರತಿಯೊಬ್ಬರ ಸೇವೆ ಮಾಡ್ತಕ್ಕಂಥವ್ರು ನಾವು. ಮನುಷ್ಯ ಹುಟ್ಟಿ ನಾವೇನೋ ಒಂದು ಚೌಲ ಮಾಡೋದ್ರಿಂದ ಹಿಡಿದು ಆ ಮನುಷ್ಯ ಈ ಜಗತ್ತು ಬಿಟ್ಟು ಹೋದ್ಮೇಲೆ ಕರ್ಮ ಮಾಡೋ ತನಕ ನಾವು ಅವರ ಸಂಬಂಧ ಬಹಳ ಒಂದು ಅಪಾರವಾದಂತ ಒಂದು ಪವಿತ್ರವಾದ ಸಂಬಂಧ. ಅವರ ಮೈ ಮುಟ್ಟಿ ಸೇವೆ ಮಾಡ್ತಕ್ಕಂಥದ್ದು ಮೂರೇ ಜನಕ್ಕೆ. ಮೊದಲು ಹೆತ್ತ ತಾಯಿ ತನ್ನ ಮಗುಗೆ ಸ್ನಾನ ಮಾಡಿಸಿ, ಪೌಡರ್ ಹಾಕಿ, ಬಟ್ಟೆ ಹಾಕಿ, ಶೂ ಹಾಕಿ ಸೇವೆ ಮಾಡ್ತಾರೆ. ಎರಡನೇದಾಗಿ ವಯಸ್ಸಾದಾಗ, ಮದುವೆ ಆದಾಗ ಆ ಒಂದು ಸೇವೆ ಜವಾಬ್ದಾರಿ ಹೆಂಡತಿ ಆದವಳು ತಗೋತಾಳೆ, ಮೈ ಮುಟ್ಟಿ ಸೇವೆ ಮಾಡ್ತಕ್ಕಂಥದ್ದು. ಮೂರನೇ ವ್ಯಕ್ತಿ ಯಾರು ಅಂದ್ರೆ ಕ್ಷೌರಿಕ. ನಾವು ಪ್ರತಿಯೊಬ್ಬರಿಗೂ ಮುಟ್ಟಿ ಮನುಷ್ಯನಿಗೆ ಪವಿತ್ರವಾದಂತ ಯಾವುದೋ ಮಸ್ತಕ, ತಲೆ, ಆ ತಲೆ ಮೇಲೆ ಹುಟ್ಟಿ ಸೇವೆ ಮಾಡ್ತಕ್ಕಂಥವ್ರು ಯಾರಾದ್ರೂ ಇದ್ರೆ ಈ ಜಗತ್ತಲ್ಲಿ ಅದು ಕ್ಷೌರಿಕರು. ಪ್ರಧಾನಿ ಆಗಲಿ, ರಾಷ್ಟ್ರಪತಿ ಆಗಲಿ, ಎಂಥವರಾದರೂ ಸಹಿತ ಅವ್ರು ಸೇವೆ ಮಾಡ್ತಕ್ಕಂಥವ್ರು ನಿಜವಾಗ್ಲೂ ಪವಿತ್ರವಾದ ಆಯುಷ್ ಕರ್ಮ, ಆಯುಷನ್ನು ವೃದ್ಧಿ ಮಾಡ್ತಕ್ಕಂಥದ್ದು. ಸುಂದರವಾಗಿ ಒಬ್ಬ ಮನುಷ್ಯ ಸುಂದರವಾಗಿರ್ಬೇಕಾದ್ರೆ ನಮ್ಮ ಒಂದು ಕ್ಷೌರಿಕರ ಸಹಕಾರ ಇಲ್ಲ ಸುಂದರವಾಗಿರಕ್ಕಾಗಲ್ಲ. ಹಾಗಾಗಿ ಪ್ರತಿ ಜಾತಿ, ಧರ್ಮ ಎಲ್ರಿಗೂ ಬೇಕಾದಂಥವ್ರು ನಮ್ಮ ಕ್ಷೌರಿಕರು. ಹಾಗಾಗಿ ನಾವು ಕೀಳರಿಮೆಯಿಂದ ನರಳ್ತಕ್ಕಂಥ ವ್ಯವಸ್ಥೆ ಬೇಡ. ನಾವು ಬರುತ್ತೆ ಅಷ್ಟೇ ಅಲ್ಲ, ಇನ್ನೊಂದು ಕಾಯ್ದೆ ತರಬೇಕು ಅಂತಕ್ಕಂಥ ನಮ್ಮ ಹೋರಾಟ ಸಮಿತಿಯವರೆಲ್ಲರೂ, ನಮ್ಮ ಹೋರಾಟ ಸಮಿತಿಯಲ್ಲಿರ್ತಕ್ಕಂಥ ಹುಡುಗರು ಏನು ಎಲ್ಲ ಬಹಳ ನಿಮಗೆಲ್ಲ ಗೊತ್ತು, 3-4 ವರ್ಷದಿಂದ ಸತತವಾಗಿ ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಅದರ ಫಲವಾಗಿ ಇವತ್ತು ದಿವಸ ಏನು ಒಂದು ಮೀಸಲಾತಿ ಪ್ರವರ್ಗ 1Bಗೆ ಬಂದಿದೆ. ಅದೇ ರೀತಿ ಈ ಒಂದು ಕಾಯ್ದೆ ಯಾರ ಆ ಪದವನ್ನು ಉಪಯೋಗಿಸ್ತಾರೋ ಅವರಿಗೆ ಹಜಾಮ ಅಂತಕ್ಕಂಥ ಪದ ನಮ್ಗೆ ಏನು ಗೊತ್ತಾ, ಅದ್ರ ನಾಚಿಕೆ ಅಂತ. ಈಗ ಈ ನಮ್ಮನ್ನೊಬ್ಬನೇ ಅಲ್ಲ, ಎಲ್ಲರೂ ಬಿಟ್ಟಿಲ್ಲ. ಪಾಪ ಬ್ರಾಹ್ಮಣರ ಬೊಮ್ಮನ್ ಅಂತಾರೆ, ಲಿಂಗಾಯತರ ಕಲ್ಕಟಕ ಅಂತಾರೆ, ಇನ್ನು ಹೀಗೆ ಈ ಕೆಟ್ಟ ಕೆಟ್ಟದಾಗೆಲ್ಲ ಮಾತಾಡ್ತಾರೆ. ಅದೇನು ಕೆಟ್ಟದ್ದು ಅಂತ ಹೇಳಿ ನಾವು ಹೇಳ್ಕೊಳ್ಳ ಬರೋದು ನಾವು. ಈಗೆಲ್ಲ ಮಾತಾಡ್ತಾರೆ, ಅದು ಸಹಜವಾಗಿ ಬಂದ್ಬಿಟ್ಟಿದೆ. ಈಗ ಒಂದ್ ಸ್ವಲ್ಪ ನಾಗರಿಕ ಬಂದಂಗೆ ಎಲ್ಲ ಸ್ವಲ್ಪ ಕಡಿಮೆ ಆಯ್ತು. ಈಗ ಮತ್ತೆ ಆ ಜಾತಿ ಆದ ಜಾಸ್ತಿ ಆಗ್ತದೆ. ಯಾಕೆ ಅಂದ್ರೆ ಸವಲತ್ತುಗಳು ಅಥವಾ ಮೀಸಲಾತಿ ಇರ್ಲಿ, ತಪ್ಪೇನಿಲ್ಲ. ನಾನು ತಿಳ್ಕೊಳ್ಳೋದು ತಪ್ಪೇನಿದೆ, ಕತ್ಬೇಕು ಅಂತದ್ದು ಏನಿದೆ? ಹಾಗಾಗಿ ಬಂಧುಗಳೇ, ನಾವೆಲ್ಲ ಸಂಘಟಿತರಾಗಬೇಕು. ಇನ್ನು ನಮ್ಮ ಸಮುದಾಯದ ಏನು ನಮ್ಮ ಎಂ ಬಿ ಶಿವಕುಮಾರ್ ಸಾಹೇಬ್ ಇರ್ಬೋದು, ಕೃಷ್ಣಪ್ಪ ಅವರು ಇರ್ಬೋದು, ನಮ್ಮ ಸುರೇಶ್ ಇರ್ಬೋದು, ಬಹಳ ನಮ್ಮ ಇವರಂತೂ ಒಂಥರ ಆಕಾಶವಾಣಿ ಇದ್ದಂಗೆ.
ಯಾರು ಕೊನೆಯಲ್ಲಿ ಉಳ್ಕೊಳ್ತಾರೋ ಅವರೇ ನಮ್ಮ ಸಮಾಜದಲ್ಲಿ ಕೊನೆಗೂ ಉಳ್ಕೊಳ್ಳೋ ಅಂತ ಉಸಿರು ಇರುವಂತ ಜನ ಅಂದ್ರೆ ತಪ್ಪಾಗ್ಲಾರ್ದು ಅಂತ ನಾನು ಹೇಳ್ತೀನಿ. ಯಾಕಂದ್ರೆ ತಾಳ್ಮೆನೂ ಬೇಕು. ಯಾಕಂದ್ರೆ ತಾಳ್ಮೆಯಿಂದ ಕಾಯ್ಕೊಂಡಿದ್ರೆ ನಮಗೂ ಏನಾರ ಸಿಗುತ್ತೆ. ನಾನು ಈ ಸಂದರ್ಭದಲ್ಲಿ ಏನ್ ಬಯಸ್ತಾ ಹೇಳಕ್ ಇಷ್ಟ ಬೀಳ್ತೀನಿ ಅಂದ್ರೆ, ಈಗ ಆಲ್ರೆಡಿ ಏನು ಜಾತಿ ಜನಗಣತಿ ಇದೆ, 1935ನೇ ಇಸ್ವಿಲಿ ಬ್ರಿಟಿಷರ ಕಾಲದಲ್ಲಿ ಇದು ಜಾತಿ ಜನಗಣತಿ ಆಗಿದ್ದು, ಅದಾದ ನಂತರ ಇಲ್ಲಿವರೆಗೂ ಆಗಿರಲಿಲ್ಲ. ಆದ್ರೆ ಇವತ್ತಿನ ದಿನ ನಮ್ಮ ಹಿಂದುಳಿದ ವರ್ಗದ ನಾಯಕರಾದಂಥ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಇವತ್ತು ಈ ಹಿಂದುಳಿದ ಜಾತಿ ಜನಗಣತಿಯನ್ನ ಮಾಡ್ತಾ ಇದ್ದಾರೆ. ಇದರ ಜೊತೆಯಲ್ಲಿ ನಮ್ಮನ್ನ ಪ್ರವರ್ಗ 1A B ಅಂತ ಏನೋ ಮಾಡಿ, ಮೊದಲು ನಾವು ಹಿಂದುಳಿದ ವರ್ಗದಲ್ಲಿದ್ದು, ಈಗ ಅದನ್ನೇ ನಮ್ಮನ್ನೇನ್ ಮಾಡಿದ್ದಾರೆ ಅಂದ್ರೆ ಆ ಅತಿ ಹಿಂದುಳಿದ ವರ್ಗ ಅಂತ ಮಾಡಿದ್ದಾರೆ. ಅದಕ್ಕೆ ನಮ್ದು ಸ್ವಾಗತ ಇದೆ. ಯಾಕಂದ್ರೆ ನಾವು ಈ ಅತಿ ಹಿಂದುಳಿದ ವರ್ಗದವರಲ್ಲಿ ಅಂತ ಸರ್ಕಾರ ನಮ್ಮನ್ನು ಗುರುತಿಸಿರೋದೇ ನಮಗೊಂದು ದೊಡ್ಡ, ಅದು ಸಿದ್ದರಾಮಯ್ಯನವ್ರದ್ದು ಒಂದು ಅವರ ಒಂದು ಸಹಕಾರದಿಂದ ಅಂದ್ರೂ ತಪ್ಪಾಗ್ಲಾರ್ದು. ಯಾಕಂದ್ರೆ ನಾವು ಅತಿ ಹಿಂದುಳಿದವರಲ್ಲಿ ದಿನನಿತ್ಯ ಅಪಮಾನಕ್ಕೆ ಒಳಪಡುವಂತ ಸಮಾಜ ಅಂದ್ರೆ ಅದು ನಮ್ಮ ಕ್ಷೌರಿಕ ಸಮಾಜ ಅಂತ ಅಂದ್ರೆ ತಪ್ಪಾಗಲಾರದು. ಆದ್ರಿಂದ ನಮ್ಮನ್ನ ದಲಿತ ಸಮಾಜಕ್ಕೆ ಸೇರ್ಪಡೆ ಆಗಬೇಕು. ಆದರೆ ಅದು ಅಷ್ಟೊಂದು ಸುಲಭ ಅಲ್ಲ. ಆದರೆ ಇವತ್ತು ಹಿಂದುಳಿದ ವರ್ಗದಿಂದ ಅತಿ ಹಿಂದುಳಿದ ವರ್ಗ ಅಂತ ನಮ್ಮನ್ನು ಗುರುತಿಸಿರೋದೇ ನಮ್ಮೆಲ್ಲರಿಗೂ ಏನೋ ಒಂದು ಮುಂದೆ ಮುಂದೆ ಒಂದು ಹೆಜ್ಜೆ ಇಟ್ಟಿದ್ದೀವಿ. ಸರ್ಕಾರ ಕೂಡ ನಮ್ಮನ್ನ ಗಮನ ಹರಿಸಿದೆ ಅಂತ ಅನ್ಕೊಳ್ಳೋಣ. ಆದರೆ ಅದರ ಜೊತೆ ಏನಾಗಿದೆ, ಅದರಲ್ಲಿ ಆ ಅತಿ ಹಿಂದುಳಿದವರು ಅಂತ ಮಾಡಿ ಅದರಲ್ಲಿ ನಮ್ಮ ಕುರುಬ ಸಮಾಜದವರು ಸುಮಾರು ಒಂದು 45 ಲಕ್ಷ ಜನ ಇದ್ದಾರೆ, ಅವರನ್ನು ಇಟ್ಟಿದ್ದಾರೆ. ಅದರ ಜೊತೆಯಲ್ಲಿ ಈಡಿಗ ಸಮಾಜ, ಈಡಿಗ ಸಮಾಜ ಅಂದ್ರೆ ಇವತ್ತು ಆರ್ಥಿಕವಾಗಿ ಪ್ರಬಲವಾಗಿರ್ತಕ್ಕಂಥ ಸಮಾಜ. ಆದ್ರಿಂದ ಅವೆರಡು ಸಮಾಜ ಜೊತೆ ನಮ್ಮನ್ನು ಸೇರಿಸಿದ್ದಾರೆ. ಅವರನ್ನ ಬೇರ್ಪಟ್ಟು ನಮಗೆ ಸಪರೇಟ್ ಆಗಿ ಅತಿ ಹಿಂದುಳಿದವರು ಅಂತ ಮಾಡಬೇಕು. ಮತ್ತೆ ಈ ಏನು ಈ ಜಾತಿ ಜನಗಣತಿ ಇದೆ ಅದು ಓಪನ್ ಆಗಬೇಕು, ನಮ್ಮೆಲ್ಲರಿಗೂ ಕೂಡ ಅದರಿಂದ ಸಹಾಯ ಆಗಬೇಕು. ಅದಕ್ಕೆ ನಾವೆಲ್ಲರೂ ಕೂಡ ಒಂದು ಹೋರಾಟವನ್ನು ಮಾಡಬೇಕಾಗ್ತದೆ.
ಮಲೆಮಹದೇಶ್ವರ ಬೆಟ್ಟ ಇರ್ಬೋದು, ಎಲ್ಲ ದೇವಸ್ಥಾನಗಳಲ್ಲೂ ನನ್ನ ಸಮಾಜದ ಬಂಧುಗಳಿಗೆ ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ವೇದ ಬ್ರಹ್ಮನ ಜೊತೆಗೆ ನಾದ ಬ್ರಹ್ಮ ಅಂತ ನಿಲ್ಲಿಸ್ತಾರೆ ಅಂದ್ರೆ ನಾವು ಪುಣ್ಯವಂತರಲ್ವಾ? ಪಂಚಕರ್ಮದಲ್ಲಿ ಒಂದು ಸಂಗೀತ ಕ್ಷೇತ್ರ, ಆ ಸಂಗೀತ ಕ್ಷೇತ್ರದವ್ರನ್ನ ಗುರುತಿಸಿ ಮುತ್ತರಾಜ್ ಸಾಹೇಬ್ರವರು ಇವತ್ತೇನು ಹಿಂದುಳಿದ ವರ್ಗದ ಅಧಿಕಾರವನ್ನು ತಪ್ಪಾಗಲಾರದು ಮಾನ್ಯ ಮುಖ್ಯಮಂತ್ರಿ ಸಾಹೇಬರವ್ರನ್ನ.